ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada ನಾಡು. ಕರ್ನಾಟಕವು ಭಾರತದ ಎಂಟನೇ ದೊಡ್ಡ ರಾಜ್ಯವಾಗಿದ್ದು, ಜನಸಂಖ್ಯೆಯಲ್ಲಿ ಒಂಬತ್ತನೇ ದೊಡ್ಡ ರಾಜ್ಯವಾಗಿದೆ. You Pitrike maths. 8/100 ಇದನ್ನು ಶೇಕಡಾ ಕ್ರಮದಲ್ಲಿ ಪರಿವರ್ತಿಸಿದಾಗ option A 0.8, option B 8/10%, option C 80%, option D 8%. Answer comment ಮಾಡಿ. You Pitrike science. ಕೆಂಪು ರಕ್ತ ಕಣಗಳು ತಯಾರಾಗುವ ಸ್ಥಳ ಯಾವುದು? Bone marrow. You Pitrike history. ಯಾರ ಆಳ್ವಿಕೆಯಲ್ಲಿ ಪುರಾತನ ಭಾರತವು ಸುವರ್ಣ ಯುಗವೆಂದು ಕರೆಯಲ್ಪಟ್ಟಿತ್ತು? ಎರಡನೇ ಚಂದ್ರಗುಪ್ತ. You Pitrike Bharat. Orissa ರಾಜ್ಯದ ರಾಜಧಾನಿ ಯಾವುದು? ಭುವನೇಶ್ವರ್. You Pitrike ಸಾಹಿತ್ಯ. ಧರೆಯಲಿ ಚಂದಿರನ ಕಾಣ, ಧರೆಯಲಿ ಚಂದಿರನ ಕಾಣ, ಮನದಲ್ಲಿ ಶಿವನ ತಾಣ, ಮನದಲ್ಲಿ ಶಿವನ ತಾಣ, ತ್ರಿಲೋಕದಲ್ಲಿ ಅವನ ಗುಣಗಾನ, ತ್ರಿಲೋಕದಲ್ಲಿ ಅವನ ಗುಣಗಾನ, ಆಗಲಿ ಹೊಸ ಶಿವಮನಗಳ ನಿರ್ಮಾಣ, ಆಗಲಿ ಹೊಸ ಶಿವಮನಗಳ ನಿರ್ಮಾಣ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.